ಸೆಳೆವ ಸುಳಿಯೊಳಗೆ ಎಂಟನೇ ಅಧ್ಯಾಯ. ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲು ನೋಟಿಫಿಕೇಷನ್ ಬರೋದು ನಿಮಗೇನೆ. ಈಗ ಕತೆಗೆ ಹೋಗೋಣವಾ? ಆಕರ್ಷನನ್ನು ನೋಡಿ ಬರಲು ಅನಾಯ ಸಿದ್ಧಳಾದರೂ ಅವಳಿಗೆ ಏಕೋ ಹಿಂಜರಿತ. ಇದೆಲ್ಲ ಬೇಕಾ ಎಂಬ ಪ್ರಶ್ನೆಗೆ ನನಗಾಗಿ ಅಲ್ಲ, ಅಧ್ಯಾಪಕರು ಮತ್ತು ತಾಯಿಯ ಸಲುವಾಗಿ ಎಂಬ ಉತ್ತರ ಬಂದಿತು. ತನ್ನನ್ನು ತಾನು ಮಾನಸಿಕವಾಗಿ ಸಿದ್ಧಗೊಳಿಸಿಕೊಂಡು ಹೊರಡಲು ತಯಾರಾದಳು. ಮೊದಲು ನೇರವಾಗಿ ಕಾಲೇಜಿಗೆ ಹೋಗಿ ತನ್ನೊಂದಿಗೆ ಬರಲು ಒಪ್ಪಿದ ಅಧ್ಯಾಪಕರಿಗಾಗಿ ಹುಡುಕಿದಾಗ ಅವತ್ತು ಅವರು ರಜೆಯಲ್ಲಿದ್ದರು. ಬೇರೆ ಅಧ್ಯಾಪಕರು ಅದಾಗಲೇ ಹೋಗಿ ಆಕರ್ಷ್ನೊಂದಿಗೆ ಮಾತನಾಡಿ ಬಂದಿದ್ದರಿಂದ ಈಗ ಅನಾಯಾಳೊಂದಿಗೆ ಹೋಗಲು ಯಾರೂ ಇರಲಿಲ್ಲ. ಅನಾಯ ಧೈರ್ಯಗೆಡದೆ ಒಬ್ಬಳೇ ಹೊರಟಳು. ಯಾಕೋ ಮನಸ್ಸು ಇಬ್ಬದಿಯಾಗಿ ಯೋಚಿಸ ಹತ್ತಿತ್ತು. ತನ್ನ ಆಲೋಚನೆಗಳನ್ನು ಹತ್ತಿಕ್ಕಿಕೊಂಡು ಆಕರ್ಷ್ ಇರುವ ಕಡೆ ನಡೆದಳು. ಇದು ಹುಡುಗರ ಹಾಸ್ಟೆಲ್ ಆಗಿತ್ತು. ಅವನು ಅಷ್ಟು ದೊಡ್ಡ ಮನೆಯವನಾದರೂ ಹಾಸ್ಟೆಲ್ನಲ್ಲಿ ಯಾಕಿರುವ ಎಂಬ ಪ್ರಶ್ನೆ ಕಾಡಿತು. ಅವರಿವರು ಹೇಳುವ ಪ್ರಕಾರ ಬೇರೆ ಊರಲ್ಲಿ ತಂದೆ ತಾಯಿ ಇರುವ ಕಾರಣ ಮನೆಯೂ ಸಹ ಅಲ್ಲೇ ಇದ್ದು ಇಲ್ಲಿ ಓದಿಗಾಗಿ ಮಾತ್ರ ಹಾಸ್ಟೆಲ್ನಲ್ಲಿ ಇರುವುದು. ಹುಡುಗರ ಹಾಸ್ಟೆಲ್ ಆದ ಕಾರಣ ಒಳಗೆ ಹೋಗಲು ಅನುಮತಿ ಸಿಗದ ಅಲ್ಲಿಯೇ ಗೇಟಿನ ಬಳಿ ನಿಂತಳು. ಸೆಕ್ಯೂರಿಟಿ ಗಾರ್ಡ್ ಅವಳಿರುವಲ್ಲಿಯೇ ಅವನನ್ನು ಕರೆದುಕೊಂಡು ಬರಲು ಹೋದ. ಆದರೆ ಅನಾಯಾಳಿಗೆ ಯಾಕೋ ತಾನು ನೇರವಾಗಿ ಹೋಗಿ ನೋಡಬೇಕು ಎನಿಸಿತು. ಹೆಚ್ಚು ಸಮಯ ಅಲ್ಲಿ ನಿಲ್ಲದೆ ಆಕರ್ಷ್ ಇರಬಹುದಾದ ಕೋಣೆಯನ್ನು ಹುಡುಕಿ ಹೊರಟಳು. ತಡೆಯಲು ಯಾರೂ ಇಲ್ಲದ ಕಾರಣ ವೇಗವಾಗಿ ನಡೆದಳು. ಒಂದು ಕೋಣೆಯ ಹತ್ತಿರ ಹೋಗುತ್ತಲೇ ಓರೆಯಾಗಿ ಮುಚ್ಚಿದ್ದನ್ನು ನೋಡಿ ಹಗುರವಾಗಿ ತಳ್ಳಿದಾಗ ಬಾಗಿಲು ತೆರೆಯಿತು. ಅಲ್ಲಿ ಆಕರ್ಷ್ ಹಾಸಿಗೆಯ ಮೇಲೆ ಮಲಗಿದ್ದ. ಅವನ ಅವಸ್ಥೆ ನೋಡಿದವಳಿಗೆ ಸ್ವಲ್ಪ ಬೇಸರ ಮೂಡಿತು. ಅವನ ಬಗ್ಗೆ ಕನಿಕರ ಹುಟ್ಟಿ ಒಳಗಡೆ ಹೋಗುವ ಮುನ್ನ ಯಾರೋ ಇನ್ನೊಬ್ಬರೂ ಸಹ ಒಳಗಡೆ ಇರುವಂತೆ ಎನಿಸಿ ಅನಾಯ ಬಾಗಿಲ ಬಳಿಯೇ ನಿಂತಳು. ಆಕರ್ಷ್ನ ಸ್ನೇಹಿತನೊಬ್ಬ, ಲೋ ಅವಳು ಬರುತ್ತಾಳೆ ಅಂತೀಯಾ? ನನಗೇನೋ ಅನುಮಾನ ಕಣೋ. ಇಷ್ಟು ದಿನ ಯಾರು ಏನು ಹೇಳಿದ್ರೂ ಬರದೇ ಇರೋಳು ಇವತ್ತು ಬರುತ್ತಾಳೆ ಅನ್ನೋದು ನಂಬೋಕಾಗ್ತಿಲ್ಲ. ನೀನು ಅವಳಾಸೆ ಬಿಟ್ಟು ಬಿಡು ಎಂದ. ಹಾಗೇಗೋ ಬಿಡೋಕ್ಕಾಗುತ್ತೆ? ಲೈಫ್ನಲ್ಲಿ ಮೊದಲ ಬಾರಿ ಯಾರೋ ಒಬ್ಬ ಹುಡುಗಿ ನನ್ನ ಗಮನ ಸೆಳೆದಿದ್ದಾಳೆ. ಅದೂ ಅಲ್ಲದೆ ನಾನಾಗೆ ಹೋದರೂ ಕೊಬ್ಬು ತೋರಿಸ್ತಾಳೆ. ಅವಳ ಕೊಬ್ಬು ಇಳಿಯಬೇಕು ಅಷ್ಟೇ. ಅದಕ್ಕೆ ಕೊಬ್ಬು ಇಳಿಯಲು ಏನು ಮಾಡಬೇಕೆಂದು ನಿರ್ಸ ನಿರ್ಧರಿಸಿದ್ದೀಯಾ? ಅವಳಿಗೆ ಇದೆಲ್ಲ ಗೊತ್ತಾದರೆ?
ಗೊತ್ತಾಗಲ್ಲ ಕಣೋ, ಇದು ಬಾಯ್ಸ್ ಹಾಸ್ಟೆಲ್, ಒಳಗಡೆ ಬರೋದು ಸುಲಭ ಅಲ್ಲ. ಹಾಗಾಗಿ ನನ್ನ ಗುಟ್ಟು ಗುಟ್ಟಾಗೆ ಇರುತ್ತೆ ಅಷ್ಟೇ. ಸರಿ ಕಣೋ, ನೀನು ಹೇಳಿದ ಬ್ರ್ಯಾಂಡ್ ತಂದಿದ್ದೀನಿ ತಗೋ ಎನ್ನುತ್ತಾ ಅವನ ಕೈಗೆ ಬಾಟಲನ್ನು ಕೊಡುತ್ತಿರುವಾಗ ಅನಾಯ ರಭಸದಿಂದ ನುಗ್ಗಿದವಳು ಆಕರ್ಷನ ಕೈಗೆ ಸೇರುವ ಬಾಟಲಿಯನ್ನು ಕಸಿದುಕೊಂಡು ನೆಲಕ್ಕೆ ಎತ್ತಿ ಎಸೆದಳು. ದಿಢೀರೆಂದು ನಡೆದ ಘಟನೆಯಿಂದ ಆಕರ್ಷ್ ಬೆಚ್ಚಿ ಬಿದ್ದ. ಅನಾಯ ಒಳಗಡೆ ಬಂದದ್ದು ನೋಡಿ ಅಚ್ಚರಿ ಗಾಬರಿ ಎರಡೂ ಆಯಿತು. ಏನಾದರೂ ಹೇಳಲು ಮುಂದಾಗುವ ಮೊದಲೇ ಅನಾಯ ಕೋಪದಿಂದ, ಏನೋ ಎಲ್ಲರನ್ನು ಏನಂತ ಅನ್ಕೊಂಡಿದ್ಯಾ? ನಿನ್ ಕೈಲಾಡೋ ಗೊಂಬೆಗಳ? ಎಲ್ರೂ ಮನುಷ್ಯರು ಕಣೋ, ನಿನ್ ತಾಳಕ್ಕೆ ತಕ್ಕಂತೆ ಕುಣಿಯುವ ಜೀವದ ಬೊಂಬೆಗಳಲ್ಲ. ನಿನ್ ಹತ್ರ ಹಣ ಇದೆ ಅಂತ ನಿನ್ ಸುತ್ತ ಬೆಲ್ಲಕ್ಕೆ ಇರುವ ಮೆತ್ತುವ ಇರುವೆ ಮೆತ್ತುವ ಹಾಗೆ ಮುತ್ತೋ ಜನಾನ ನೀನು ನಂಬ್ತೀಯಲ್ಲ, ನಿನ್ನಂಥ ಮುಟ್ಟಾಳ ಇನ್ನೊಬ್ರಿಲ್ಲ. ನಿನಗೊಬ್ಬನಿಗೇನ ಎಲ್ಲ ಇರೋದು? ಎಲ್ಲರಿಗೂ ಅರಿಷಡ್ವರ್ಗಗಳು ಇರುತ್ತವೆ. ಯಾರು ಯಾವುದನ್ನು ಸಂಪೂರ್ಣವಾಗಿ ಗೆಲ್ಲಲು ಆಗದು. ನನಗೆ ಕೊಬ್ಬಿದ್ದರೆ ನಿನಗೇನೋ ಸಮಸ್ಯೆ? ನನಗ್ತಾನೇ ಇರೋದು, ನಿನಗ್ಯಾಕೋ ಉರಿ? ಲೋ, ಮೊದಲು ಈ ಶೋಕೆ ಐಷಾರಾಮಿ ಬಿಟ್ಟು ಸಹಜವಾದ ಜೀವನ ಅಟ್ಲೀಸ್ಟ್ ಕುತೂಹಲಕ್ಕಾದರೂ ಬದುಕಿ ನೋಡೋ. ನಿನ್ನ ಅಪ್ಪ ಅಮ್ಮ ದುಡಿದ ಹಣಲ್ಲಿ ಹಣದಲ್ಲಿ ಮಜಾ ಮಾಡೋದಕ್ಕಿಂತ ನೀನು ಸ್ವಂತ ದುಡಿದು ಹೀಗೆ ದುಡ್ಡು ಉಡಾಯಿಸು ನೋಡೋಣ, ಆಗತ್ತಾ? ಮಾಡ್ತೀಯಾ? ಒಳ್ಳೆ ಕೆಲಸ ನೀನೆಲ್ಲೇ ಮಾಡ್ತೀಯಾ ಹೇಳು? ನೀನೇನಿದ್ದರೂ ಇನ್ನೊಬ್ಬರ ಭಾವನೆಗಳ ಜೊತೆ ಆಟ ಆಡೋದು ಅಷ್ಟೇ. ಥೂ, ನಿನ್ನ ಜನ್ಮಕ್ಕಿಷ್ಟು ನಾಚಿಕೆ ಆಗಬೇಕು. ಬರೀ ದೇಹ ಬೆಳೆದ್ರೆ ಸಾಕಾಗಲ್ಲ, ಮನಸ್ಸು ಬುದ್ಧಿ ಎರಡೂ ಬೆಳೆಯಬೇಕು. ನಿನ್ನ ಬಗ್ಗೆ ಕನಿಕರ ಭಯ ಜನರ ಮನಸ್ಸಲ್ಲಿ ಮೂಡಿಸೋದು ದೊಡ್ಡದಲ್ಲ, ನಿನ್ನ ಬಗ್ಗೆ ಗೌರವ ಪ್ರೀತಿ ಮೂಡಿಸ್ಕೊಳ್ಳು ಕೊಳ್ಳುವುದು ಅದು ದೊಡ್ಡದು. ಉಪವಾಸ ಇರೋ ನಾಟಕ ಮಾಡಿಕೊಂಡು ಹೀಗೆ ಹೀನಾಯವಾಗಿ ಹಲವರ ಭಾವನೆಗಳ ಜೊತೆ ಆಟವಾಡುವುದು ಬಿಟ್ಟು ನೆಟ್ಟಿಗೆ ಬದುಕೋದ್ ಕಲಿ ಎಂದು ಗುಡುಗಿ ಹೊರಟು ಹೋದಳು. ಅವಳಾಡಿದ ಒಂದೊಂದು ಮಾತುಗಳು ಅವನಿಗೆ ಬಾಣದಂತೆ ಇರಿದವು. ಅವನ ಸ್ನೇಹಿತ ಅದಾಗಲೇ ಜಾಗ ಖಾಲಿ ಮಾಡಿದ್ದ. ಆಕರ್ಷನಿಗೆ ಬಹಳ ಅವಮಾನವಾದಂತೆನಿಸಿ ಮೊದಲ ಬಾರಿ ಕಣ್ಣಲ್ಲಿ ನೀರು ಉಕ್ಕಿತು. ಅನಾಯ ಹೇಳಿದಂತೆ ಮಾಡಲು ಮುಂದಾದವನು ಕೈಯಲ್ಲಿ ಬಿಡಿಗಾಸು ಇಲ್ಲದೆ ಹೊರಗಡೆ ಹೊರಟ. ಯಾರು ತಡೆದರೂ ತಡೆಯದಾದ. ನಡೆದುಕೊಂಡು ಎತ್ತ ಹೊರಟಿರುವೆ ಎಂದು ಅರಿಯದೇ ಹೋದ. ನಡೆಯುತ್ತ ಸಾಗಿದಷ್ಟು ಅವನ ಕಾಲುಗಳು ಬೇಗನೆ ಸೋತು ಮುಷ್ಕರ ಹೂಡಿದವು. ಹೊಟ್ಟೆ ಚುರುಗುಟ್ಟತೊಡಗಿತು. ಎದುರಿಗೆ ಹೋಟೆಲ್ ಇದ್ದರೂ ಜೇಬಲ್ಲಿ ಬಿಡಿಗಾಸು ಇಲ್ಲದೆ ಏನೂ ದಕ್ಕದು ಎಂದು ಅರಿವಾಯಿತು. ದುಡ್ಡಿರುವಾಗ ತಾನು ಹಾರಾಡಿದ್ದು ಎಲ್ಲವೂ ನೆನಪಾಗಿ ಕಣ್ಣು ಇನ್ನಷ್ಟು ಮಂಜಾಯಿತು. ನಿಲ್ಲಲಾಗದೆ ಕುಸಿಯುವಂತಾಗುತ್ತಲೇ ಯಾರೋ ಬಂದು ಹಿಡಿದುಕೊಂಡಿದ್ದರು. ಯಾರೆಂದು ನೋಡಿದಾಗ ಅವನ ತಾಯಿ ಋತು ಇದ್ದಳು. ಮಮ್ಮ, ನೀನು ಇಲ್ಲಿ ಯಾಕೋ ಮಗು ಇಷ್ಟು ಸೊರಗಿದೀಯಾ? ನಾನಿಲ್ಲೇ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿದ್ದೆ, ಹಾಗೆ ಬರುತ್ತಾ ನಿನ್ನ ಹಾಸ್ಟೆಲ್ಗೆ ಬಂದು ನೋಡಿಕೊಂಡು ಹೋಗೋಣ ಅಂತಿದ್ದೆ. ಅಷ್ಟರಲ್ಲಿ ನೀನೇ ಕಣ್ಣಿಗೆ ಬಿದ್ದೆ ನೋಡು. ಯಾಕೋ ಹಸಿವಾಗ್ತಿದ್ಯಾ? ಬಾ ಒಳಗೆ, ಏನು ಬೇಕೋ ಅದನ್ನು ತಿನ್ನು ಎನ್ನುತ್ತಾ ಒಳಗಡೆ ಕರೆದುಕೊಂಡು ಹೋಗಿ ಕೂರಿಸಿ ತಿಂಡಿಗೆ ಆರ್ಡರ್ ಮಾಡಿದಳು.
ಈಗ ಹೇಳು, ಜೇಬಲ್ಲಿರೋ ಹಣ ಖಾಲಿ ಆಗೋವರೆಗೂ ಯಾಕೆ ಕಾದ್ಕೊಂಡು ಕುಳಿತೆ? ಬೇಗ ಒಂದು ಫೋನ್ ಮಾಡುತ್ತಾನೆ. ನಾನು ಅಥವಾ ನಿಮ್ಮಪ್ಪ ಯಾರಾದರೂ ನಿನ್ನ ಖಾತೆಗೆ ಹಣ ಹಾಕ್ತಿದ್ವಿ, ಇಲ್ಲ ನೇರವಾಗಿ ಬಂದು ಕೊಡ್ತಿದ್ವಿ. ಹೋಗ್ಲಿ, ಮೊದಲು ತಿನ್ನು ಕಂದ, ನೀನು ಹೀಗೆ ಹಸಿದು ಕಂಗೆಟ್ಟು ಕೂತಿರೋದು ನೋಡೋಕ್ಕಾಗ್ತಿಲ್ಲ. ಅದು ಸರಿ, ಯಾಕೆ ಹೀಗೆ ಸೋತ್ ಹೋಗಿದೀಯಾ? ನಡ್ಕೊಂಡು ಯಾಕೆ ಬಂದೆ? ಎಲ್ಲೇ ನಿನ್ನ ಕಾರು ಎಂದು ಋತು ವಿಚಾರಿಸುತ್ತಿರುವಾಗಲೇ ತಿಂಡಿ ಬಂದವು. ಋತು ತಾನೇ ಮುಂದಾಗಿ ಆಕರ್ಷ್ನಿಗೆ ತಿನ್ನಿಸತೊಡಗಿದಳು. ಆಕರ್ಷ್ನ ಮನಸ್ಸು ನೆಮ್ಮದಿ ಬಯಸಿತ್ತು. ಒಂದೊಂದೇ ಕೊಟ್ಟ ತಾಯಿಯ ಮಮತೆಯ ತುತ್ತು ತಿನ್ನುವಾಗ ಮನಸ್ಸು ಹಗುರವಾಗಿತ್ತು. ತಿಂಡಿ ತಿಂದಾದ ಮೇಲೆ ಆಕರ್ಷ್, ಮಮ್ಮ ನಾನು ನಿನ್ನ ಜೊತೆಗೆ ಮನೆಗೆ ಬರಲಾ ಎಂದಾಗ ಋತು, ನಿನ್ನ ಮನೆಗೆ ನೀನು ಬರೋಕೆ ಪರ್ಮಿಷನ್ ಯಾಕೋ ಕೇಳ್ತೀಯಾ, ನಡಿ ಈಗಲೇ ಹೋಗೋಣ ಎಂದಳು. ಮಮ್ಮ, ಅದು ಹಾಸ್ಟೆಲ್ನಲ್ಲಿ ನನ್ನ ಬಟ್ಟೆವೆ. ಅಯ್ಯೋ ಪುಟ್ಟ, ನಿನಗೆ ಬಟ್ಟೆಗಳಿಗೆ ಕೊರತೆನಾ? ಮನೆಯಲ್ಲಿ ಒಂದು ರಾಶಿ ಇದೆ, ಅದು ಬೇಡ ಅಂದರೆ ನಡಿ, ನಿನಗೆ ಎಲ್ಲಿ ಬೇಕೋ ಅಲ್ಲೇ ಅದೇ ಮಾಲ್ನಲ್ಲಿ ಬಟ್ಟೆ ಕೊಡಿಸ್ತೀನಿ ಎನ್ನುತ್ತಾ ತನ್ನ ಜೊತೆ ಹೊರಗಡೆ ಕರೆದುಕೊಂಡು ಬಂದಳು. ಕಾರಿನಲ್ಲಿ ಸಾಕಷ್ಟು ತಿಂಡಿ ತಿನಿಸು ಇರುವುದನ್ನು ನೋಡಿದ ಆಕರ್ಷ್, ಮಮ್ಮ ಇಷ್ಟೊಂದೆಲ್ಲ ಇರುವಾಗ ನನಗ್ಯಾಕೆ ಹೋಟೆಲ್ನಲ್ಲಿ ತಿಂಡಿ ಕೊಡಿಸ್ದೆ ಎಂದು ಕೇಳಿದ. ಇದೆಲ್ಲ ಮನೆಯಲ್ಲಿ ನಿನಗೋಸ್ಕರ ಅಂತ ಮಾಡಿದ್ದು, ಆದರೆ ನಿನಗೆ ಹೆಚ್ಚು ಹೋಟೆಲ್ ಅಥವಾ ರೆಸ್ಟೋರೆಂಟ್ ತಿಂಡಿ ಇಷ್ಟ ಅಲ್ವಾ, ಹಾಗಾಗಿ ಮೊದಲು ಅದನ್ನು ಕೊಡಿಸ್ದೆ. ಇದನ್ನು ನೀನು ಹಾಸ್ಟೆಲ್ಗೆ ಹೋಗುವಾಗ ತೆಗೆದು ತೆಗೆದುಕೊಂಡು ಹೋಗುವಿಯಂತೆ. ಆದರೆ ಈ ಸಾರಿ ಆದರೂ ಇದನ್ನು ಅವರಿವರಿಗೆ ಕೊಡದೆ ನೀನು ತಿನ್ನು, ಎಲ್ಲರಿಗೂ ಕೊಡು, ಬೇಡ ಅನ್ನಲ್ಲ, ಆದರೆ ನೀನು ಸಹ ಹೇಗಿದೆ ಅಂತ ನೋಡೋದಕ್ಕಾದರೂ ತಿನ್ನು. ದಾರಿಯುದ್ದಕ್ಕೂ ಋತು ಮಾತನಾಡುತ್ತಲೇ ಇದ್ದರೂ ಆಕರ್ಷ್ ಮೌನದ ಮೊರೆ ಹೋಗಿದ್ದ. ಇಷ್ಟು ದಿನ ತಾನು ನಡೆದುಕೊಳ್ಳುತ್ತಿದ್ದ ರೀತಿ, ಹಣವನ್ನು ತಿಂಡಿಯನ್ನು ನೋಡುತ್ತಿದ್ದ ಪರಿ ಎಲ್ಲವೂ ಒಂದೊಂದಾಗಿ ಮುಂದೆ ಬಂದ್ ಕಣ್ಣ ಮುಂದೆ ಬಂದವು. ಮನೆ ತಲುಪುತ್ತಲೇ ಋತು ತಾನೇ ಖುದ್ದಾಗಿ ವಿಶೇಷವಾದ ಅಡುಗೆ ಮಾಡಲು ಮುಂದಾದಳು. ಆಕರ್ಷ್ ತನ್ನ ಕೋಣೆಗೆ ಹೋಗಿ ಅಲ್ಲಿದ್ದ ತನ್ನ ವಸ್ತುಗಳನ್ನು ನೋಡಿದ. ಎಲ್ಲವೂ ಅತ್ಯಂತ ಬೆಳಬಾ ಬೆಲೆ ಬಾಳುವಂಥವು. ದೇಶ ವಿದೇಶ ಸುತ್ತುವ ಅಪ್ಪ ಮಗನಿಗಾಗಿ ತಂದಂಥವುಗಳು. ಕಪಾಟು ತೆರೆದಾಗ ಬಟ್ಟೆಗಳ ರಾಶಿಯೇ ಇತ್ತು. ಒಮ್ಮೆ ಧರಿಸಿದ್ದು ಮತ್ತೊಮ್ಮೆ ಧರಿಸುತ್ತಿರಲಿಲ್ಲ. ಇವೆಲ್ಲವುಗಳ ರಾಶಿ ನೋಡಿದಾಗ ಆಕರ್ಷ್ನ ಮನಸ್ಸು ಅರಳದೆ ಮುದುಡಿತು. ಎಲ್ಲವೂ ಎಷ್ಟು ನಿಜ ಅಲ್ವಾ? ಅನಾಯ ಹೇಳಿದಂತೆ ನಾನು ಬದಲಾಗಬೇಕು. ಇದೆಲ್ಲ ಡ್ಯಾಡ್ ಕಷ್ಟಪಟ್ಟು ದುಡಿದ ಹಣದಿಂದ ತಂದದ್ದು. ನಾನು ಸಹ ದುಡಿಯಬೇಕು. ಹೀಗೆ ದುಂದು ವೆಚ್ಚ ಮಾಡದೆ ಬದುಕಿ ನೋಡಬೇಕು ಎಂದು ನಿರ್ಧರಿಸಿದ. ಋತು ಅಡುಗೆ ಮುಗಿಸಿ ಮಗನನ್ನು ಕರೆದಾಗ ಆಕರ್ಷ್ ಕೆಳಗೆ ಬಂದ. ಮೊದಲ ಬಾರಿಗೆ ತಾಯಿಯ ಕೈರುಚಿಯನ್ನು ಮನಸಾರೆ ಸವಿಯುತ್ತಾ ಊಟ ಮಾಡಿದವನ ಮುಖದಲ್ಲಿ ಹೊಸ ಕಳೆ ಮೂಡಿತ್ತು. ಇಷ್ಟು ದಿನ ಋತು ಮಾಡಿದ ಅಡುಗೆಗಿಂತ ಹೊರಗಿನ ಹಾಳು ಮೂಳು ಹೆಚ್ಚು ತಿನ್ನುತ್ತಿದ್ದವನಿಗೆ ಮನೆಯ ರುಚಿ ಶುಚಿಯ ಅರಿವಾಗಿತ್ತು. ಮಗನ ಸಂತಸದ ಮುಖ ನೋಡಿದ ಋತುಗೆ ಸಮಾಧಾನವಾಗಿತ್ತು. ಆಗಲೇ ವಿಸ್ಮಯ್ ಮನೆಗೆ ಬಂದ. ಆಕರ್ಷ್ ಬಂದಿದ್ದನ್ನು ನೋಡಿ, ಓ ಏನು ಆಕರ್ಷ್ ಸಾಹೇಬ್ರು ಮನೆ ನೆನೆಸ್ಕೊಂಡು ಬಂದಿದ್ದೀರಲ್ಲ ಏನ್ ಸಮಾಚಾರ ಎಂದ. ಡ್ಯಾಡ್ ನೀವಾ ಎನ್ನುತ್ತಾ ಹೋಗಿ ಅಪ್ಪನನ್ನು ಅಪ್ಪಿದವನಿಗೆ ಸಮಾಧಾನ ಎನಿಸಿತು. ಮಗನನ್ನು ತಬ್ಬಿ, ಬಾರೋ ಊಟ ಮಾಡೋಣ, ನಿಮ್ಮಮ್ಮ ನಿನಗೋಸ್ಕರ ಸ್ಪೆಷಲ್ ಮಾಡಿರುತ್ತಾಳೆ ಅಂತ ಗೊತ್ತು, ನಿನ್ನ ಜೊತೆ ನನಗೂ ಸ್ವಲ್ಪ ಸಿಕ್ಕರೆ ಪುಣ್ಯ ಎಂದು ನಗುತ್ತಾ ತಾನೂ ಊಟಕ್ಕೆ ಕುಳಿತ. ಓಹ್, ಆಕರ್ಷನಿಗೆ ಮಾತ್ರನಾ ನಾನು ವಿಶೇಷ ಮಾಡೋದು, ತಮಗೂ ಮಾಡ್ತೀನಲ್ಲ, ಮರೆತು ಬಿಟ್ರಾ ಎಂದು ಆಕ್ಷೇಪಿಸಿದಳು ಋತು. ಎಲ್ಲರೂ ನಗುತ್ತಾ ಊಟ ಮುಗಿಸಿ ಎದ್ದಾಗ ಋತುಳ ಮನೆಯಿಂದ ಅವಳ ಅತ್ತಿಗೆ ಬಂದಿದ್ದಳು. ಋತು ಸಂತಸದಿಂದ ಮಾತನಾಡುತ್ತಾ ಅವಳ ಜೊತೆ ಹೊರಗಡೆ ಕುಳಿತಿದ್ದಳು. ಆಕರ್ಷ್ ಏನೋ ನೆನಪಾಗಿ ಋತುವನ್ನು ಹುಡುಕಿಕೊಂಡು ಹೋದಾಗಲೇ ಕಟು ಸತ್ಯದ ಅನಾವರಣಗೊಂಡಿತ್ತು. ಯಾವುದು ಕಟು ಸತ್ಯ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.